ಹಾಯ್, ನಮಸ್ತೆ, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಇವಾಗ ತೋರಿಸ್ತಾ ಇರೋದು ಸಿಕ್ಸ್ತ್, ಅಂದರೆ ಆರನೇ ತಾರೀಕು ರಾಯರ ವರ್ಧಂತಿ ಗುರುವಾರ, ಅನ್ ರಾಯರು ಹುಟ್ಟಿದ ಹಬ್ಬ. ಸೊ ಹಂಗಾಗಿ ಬೆಳಗ್ಗೆನೇ ಎದ್ದು ರಾಯರಿಗೆ ರೆಡಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ತ್ರೀ ತರ್ಟಿ ಅನಿಸುತ್ತೆ, ಅರ್ಲಿ ಮಾರ್ನಿಂಗು ತ್ರೀ ತ್ರೀ ತರ್ಟಿಗೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಿಂದಿನ ದಿನವೇ ನಾನು ಹೂವು ಎಲ್ಲ ತೊಗೊಂಬಂದು ಹೊಲ್ದಿಟ್ಬಿಟ್ಟಿರ್ತೀನಿ. ಹಂಗಾಗಿ ಪ್ರತಿ ಗುರುವಾರನೂ ಅಷ್ಟೇ ಇದೇ ಥರ ಮಾಡೋದು. ಬಟ್ ಇವತ್ತು ಸ್ವಲ್ಪ ಬೇಗ ಎದ್ದು ಪೂಜೆ ಮಾಡ್ತಿದ್ದೀನಿ, ಯಾಕಂದರೆ ಹೊರಗಡೆ ಹೋಗೋದಿತ್ತು. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಎಷ್ಟೊತ್ತಾಗುತ್ತೋ ಏನು ಅಂತ ಗೊತ್ತಿಲ್ಲ, ಹಾಗಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ರಾಯರಿಗೆ ಅಲಂಕಾರ ಎಲ್ಲ ಮಾಡಿದೆ. ಮತ್ತು ತುಳಸಿ ತಂದಿರಲಿಲ್ಲ, ತುಳಸಿ ಸಿಗಲಿಲ್ಲ ನನಗೆ. ಹಂಗಾಗಿ ತುಳಸಿನ ಮನೆ ಹತ್ರನೇ ಗಿಡದಲ್ಲಿ ಕಟ್ ಮಾಡಿಬಿಟ್ಟು, ಮಂಜರಿ ಅಂತಾರೆ ಇದಕ್ಕೆ, ತೆನೆ ಬಂದಿರೋದಕ್ಕೆ. ಇದು ತುಂಬ ಶ್ರೇಷ್ಠನಂತೆ ರಾಯರಿಗೆ. ಹಾಗಾಗಿ ಮನೆ ಹತ್ರನೇ ಕಟ್ ಮಾಡಿ ರಾಯರಿಗೆ ಇಟ್ಟೆ ಒಂದು ಸ್ವಲ್ಪನ. ಮತ್ತು ಅಲಂಕಾರ ಈ ಥರ ಮಾಡಿದ್ದೀನಿ. ಇಷ್ಟು ನನಗಾಗಿರೋದು, ಹಾಗಾಗಿ ಇಷ್ಟು ಮಾಡಿದ್ದೀನಿ. ಮುಂದಿನ ವರ್ಷ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ರಾಯರ ಕೃಪೆಯಿಂದ. ನೋಡೋಣ ಹೇಗಾಗುತ್ತೆ ಅಂತ. ಬಟ್ ನನಗೆ ತುಂಬ ಆಸೆ ಇದೆ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂತ. ರಾಯರು ಮಾಡಿಸ್ಕೊಂತಾರೆ ಅನ್ನೋ ನಂಬಿಕೆನೂ ಇದೆ. ಹಾಗಾಗಿ ಪೂಜೆ ಎಲ್ಲ ಮಾಡೋಣ ಅಂತ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟ್ ಫೋರ್ ತರ್ಟಿ ಆಗೋಯ್ತು ನಾನು ಎಲ್ಲ ರೆಡಿ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ. ಫೋರ್ ತರ್ಟಿ ಫೈವ್ ಓ ಕ್ಲಾಕೆ ಆಯಿತು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ. ನಾನು ಪೂಜೆಗೆ ರೆಡಿ ಮಾಡೋ ಅಷ್ಟರಲ್ಲೇ ಫೋರ್ ತರ್ಟಿ ಆಗೋಯಿತು. ಮತ್ತು ಒಂದು ಹಾಫ್ ಆನ್ ಅವರ್ ಪೂಜೆ, ಫೈವ್ ಫೈವ್ ಟೆನ್ ಆಗೋಯ್ತು. ಮತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ರಾಯರ ಮಠಕ್ಕೆ ಬಂದ್ವಿ. ರಾಯರ ಮಠ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಫಸ್ಟ್ ಅಲಂಕಾರ, ನೆಕ್ಸ್ಟ್ ಇನ್ನೊಂದು ಸಲ ಮಾಡ್ತಾರೆ. ಇಲ್ಲಿ ಬಂದು ನಾನು ದೀಪ ಸೇವೆ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ತುಪ್ಪದ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದು. ಮನೇಲೂ ಹಚ್ಚಿರ್ತೀವಿ, ಆದ್ರೂ ಮಠಕ್ಕೆ ಬಂದ್ರೇ ಏನೋ ಒಂಥರ ಸಮಾಧಾನ. ಅದರಲ್ಲೂ ನನಗೆ ಈ ಒನೊನೊಟ್ಟಿಗೆ ಬಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಸಮಾಧಾನ ಅನಿಸುತ್ತೆ. ಹಾಗಾಗಿ ನಾನು ಈ ದೇವಸ್ಥಾನಕ್ಕೆ ಯಾವಾಗಲೂ ಬರ್ತೀನಿ, ತುಂಬ ಒಳ್ಳೆಯದಾಗುತ್ತೆ. ಯಾರಿಗಾದರೂ ಕಷ್ಟ ಅನಿಸಿದ್ರೆ ನಿಜವಾಗ್ಲೂ ಇಲ್ಲಿ ಬಂದು ಒಂದು half an hour time spend ಮಾಡಿ. ತಾವರೆಕೆರೆ ಹತ್ರ ಇರೋದು ವನವನಹಟ್ಟಿ ಅಂತ ಗೂಗಲಲ್ಲಿ ಹಾಕಿದ್ರೆ ಸಿಗುತ್ತೆ ನಿಮಗೆ. ಮತ್ತು ಮನೆಗೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಮನೇಲಿರೋರಿಗೆ ಪುಳಿಯೋಗರೆ ರೆಡಿ ಮಾಡ್ತಾಯಿದ್ದೀನಿ. ನಾನಂತೂ ಉಪವಾಸ ಇವತ್ತು, ಹಾಗಾಗಿ ಪುಳಿಯೋಗರೆ ರೆಡಿ ಮಾಡ್ತಾಯಿದ್ದೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಸ್ವಲ್ಪನೇ, ನಾವೇ ಮನೇಲಿ ಪುಡಿ ಮಾಡ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮೇಲ್ಕೋಟೆ ಪುಳಿಯೋಗರೆ ಅಂತ ಹೇಳ್ಬಿಟ್ಟು ನನಗೆ ಇದು ರೆಸಿಪಿನ ನಮ್ಮ ಮೇಡಮ್ ಹೇಳ್ಕೊಟ್ಟಿದ್ದು, ತುಂಬ ಚೆನ್ನಾಗಿ ಬರುತ್ತೆ. ಮೆಂತ್ಯ, ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಇಷ್ಟನ್ನು ಚೆನ್ನಾಗಿ ಬಾಣಲೀಲಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕು ನೀವು.
ಲೋ ಫ್ಲೇಮ್ ಅಂದರೆ ಫುಲ್ಲು ಲೋ ಫ್ಲೇಮಲ್ಲೇ ಹುರಿಬೇಕು. ಇದನ್ನು ಅವರು ತುಂಬ ಚೆನ್ನಾಗಿ ಮಾಡ್ತಿದ್ರು ನಮ್ಮ ಮೇಡಮು. ಹಂಗಾಗಿ ನಾನು ಅವ್ರ ಹತ್ರ ಕೇಳಿ ಹೇಳಿಸ್ಕೊಂಡು ಮಾಡಿದ್ದು. ನಾನು ಪುಳಿಯೋಗರೆನೇ ತಿಂತಾ ಇರಲಿಲ್ಲ. ಹಾಗಾಗಿ ಅವರು ಈ ಥರ ಒಂದು ಸಲ ಮಾಡು, ಚೆನ್ನಾಗಿರುತ್ತೆ ಅಂತ ಹೇಳ್ಕೊಟ್ಟಿದ್ರು ನನಗೆ. ಅವತ್ತಿಂದ ನಾನು ಇದೇ ಥರ ಮಾಡೋದು. ಮನೇಲೇ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಟೈಮ್ಸ್ಗೆ ಆಗುವಷ್ಟು ಪುಡಿ ಮಾಡ್ಕೊಂಡು ಇಟ್ಕೊಂಡು ಮಾಡಿಬಿಡ್ತೀವಿ. ಅಂದರೆ ಒಂದು ತಿಂಗ್ಳಿಗೆ ಒಂದು ನಾಲ್ಕು ಸಲ ಮಾಡ್ತೀನಿ ಅಂದರೆ ಒಂದು ತಿಂಗ್ಳಿಗೆ ಆಗುವಷ್ಟು ಪುಡಿ ಇರುತ್ತೆ. ಸ್ಟೋರ್ ಮಾಡ್ಬೋದು ನೀವು, ಬಾಟ್ಲಲ್ಲಿ ಹಾಕಿ ಒಂದು ಸಿಕ್ಸ್ ಮಂತ್ವರೆಗೂ ಸ್ಟೋರ್ ಮಾಡ್ಬೋದು ಈ ಪೌಡರ್ನ. ಹಾಗಾಗಿ ಒಂದು ತಿಂಗ್ಳು ಇಟ್ಕೊಂಡ್ರೆ ಎಲ್ಲ ಅರೋಮ ಎಲ್ಲ ಕಡಿಮೆ ಆಗಲ್ಲ ನಿಮಗೆ, ಚೆನ್ನಾಗಿರುತ್ತೆ. ನಾನಿವಾಗ ಒಂದು ತ್ರೀ ಟು ಫೋರ್ ಟೈಮ್ಸ್ಗೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಎಲ್ಲನೂ ಎರಡೆರಡು ಟೇಬಲ್ ಸ್ಪೂನು, ಧನಿಯಾ ಮಾತ್ರ ಒಂದು ಮೂರು ಟೇಬಲ್ ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಎಲ್ಲನೂ ಎರಡೆರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು, ಮೆಂತ್ಯ ಮಾತ್ರ ಅರ್ಧ ಟೀ ಸ್ಪೂನ್ ಹಾಕಿದ್ದೀನಿ. ಇದೆಲ್ಲನೂ ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಸ್ಮೆಲ್ ಅಂದರೆ, ಹುರಿಬೇಕಾದ್ರೇ ಟೇಸ್ಟ್ ಗೊತ್ತಾಗ್ಬಿಡುತ್ತೆ ನಮಗೆ ಎಷ್ಟು ಫ್ಲೇವರಿಸಮ್ ಆಗಿದೆ ಅಂತ ಹೇಳ್ಬಿಟ್ಟು. ಮೆಣಸು ಮೆಂತ್ಯ ಅಂತೂ ಹುರಿಬೇಕಾದ್ರೆ ಆರಾಮನೇ ತುಂಬ ಚೆನ್ನಾಗಿರುತ್ತೆ. ಮೆಣಸು ಒಳಗಡೆ ಹಸಿ ಇರುತ್ತೆ, ಹಾಗಾಗಿ ಲೋ ಫ್ಲೇಮಲ್ಲೇ ನೀವು ಫ್ರೈ ಮಾಡ್ಕೋಬೇಕು. ಮೆಂತ್ಯನ ಸಿಹಿಯಾಗಿ ಬಿಡಬಾರ್ದು, ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಒಂದೆರಡು ಸಲ ಹಿಂಗೆ ಫ್ರೈ ಮಾಡಿಬಿಟ್ರೆ ಆಗಿಬಿಡುತ್ತೆ. ಇದನ್ನೆಲ್ಲ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಂಡು ತಟ್ಟೆಲಿ ತಣ್ಣಗಾದಮೇಲೆ ನೀವು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಹಿಂಗು ಇದೆರಡನ್ನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ತುಂಬ ಫೈನ್ ಪೌಡರ್ ಏನು ಬೇಡ, ತರಿ ತರಿ ಇದ್ದರೆ ಸಾಕು ನಿಮಗೆ, ಚೆನ್ನಾಗಾಗುತ್ತೆ. ಇದನ್ನೆಲ್ಲ ನೋಡ್ಕೊಂಡು ತಣ್ಣಗಾದ್ಮೇಲೆ ಹಾಕಿ, ಯಾಕಂದರೆ ಬಿಸಿ ಇದ್ದಾಗ ಸ್ವಲ್ಪ ಹಿಡ್ಕೊಂಡಂಗಾಗುತ್ತೆ ಮಿಕ್ಸಿಯೆಲ್ಲ. ಸೊ ನಾನಿವಾಗ ಪೌಡರ್ ಮಾಡ್ಕೊತಾ ಇದ್ದೀನಿ. ಪೌಡರ್ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು ಅಂದರೆ ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ನಾನು ಇದನ್ನು ಪೌಡರ್ ಮಾಡ್ಕೊಂಡು ಒಂದು ಬಿಸಿ ಇರುತ್ತಲ್ವ ಮಿಕ್ಸಿ ಜಾರಲ್ಲಿ, ಸೊ ತಟ್ಟೆಗೆ ಶಿಫ್ಟ್ ಮಾಡ್ಕೊಂಬಿಡ್ತೀನಿ. ಮತ್ತು ನಾನು ಇದನ್ನು ಒಂದು ಬಾಟ್ಲಿಗೆ ಹಾಕಿ ಒಂದು ಫಿಫ್ಟೀನ್ ಡೇಸ್ ಸ್ಟೋರ್ ಮಾಡಿ ಇಡ್ತೀನಿ. ಮತ್ತು ನಾನು ಬೇಕಂದಾಗ ಮಾಡ್ಕೊತೀನಿ. ಹಾಗಾಗಿ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ಗೆ ಆಗೋಷ್ಟು ಮಾಡಿಟ್ಟಿದ್ದೀನಿ. ನೋಡಿ ಈ ಥರ ಬಂದಿದೆ. ಎಷ್ಟು ಸ್ಮೆಲ್ಲು ಮತ್ತು ಎಷ್ಟು ಕಲರ್ಫುಲ್ಲಾಗಿತ್ತು ಗೊತ್ತಾ. ಮತ್ತು ಹೋಗ್ಬೇಕಾದ್ರೇ ನಾನು ಹುಣ್ಸೆಹಣ್ಣ ನೆನೆಸಿಟ್ಬಿಟ್ಟು ಹೋಗಿದ್ದೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೇ. ಹುಣ್ಸೆಹಣ್ಣೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಕಿವುಚ್ಬಿಟ್ಟು ಅದನ್ನು ಫಿಲ್ಟ್ರ್ ಮಾಡ್ಕೊಂಬಿಡ್ತಿದ್ದೀನಿ ಇವಾಗ. ಅದರಲ್ಲಿ ಸ್ವಲ್ಪ ಏನಾದರೂ ಇರುತ್ತಲ್ವ, ಈ ಸಿಪ್ಪೆ ಮತ್ತು ಎಳೆ ಎಲ್ಲ ಇರುತ್ತಲ್ಲ, ಹಂಗಾಗಿ ಅದನ್ನೆಲ್ಲ ಫಿಲ್ಟರ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ, ಉಪ್ಪು, ಅರಿಶಿನ ಪುಡಿ, ಹಿಂಗು ಈ ಮೂರನ್ನು ಹಾಕಬೇಕು. ಬೆಲ್ಲ ನೋಡ್ಕೊಂಡೇ ಹಾಕಿ, ಸ್ವಲ್ಪ ಸ್ವೀಟ್ ಮುಂದೆ ಇದ್ರೂ ಏನಾಗಲ್ಲ. ಈ ಟೈಮಲ್ಲೇ ನಾನು ಉಪ್ಪು ಮತ್ತು ಬೆಲ್ಲ, ಹಿಂಗು, ಅರಿಶಿನ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು ನೀರನ್ನ. ಎಷ್ಟು ಕುದಿಸ್ತೀರ ನೀವು ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟು ಇದು. ನಾನು ಈ ಕಡೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕರಿಬೇವು, ಸಾಸಿವೆ ಮತ್ತು ಕರಿಬೇವು ಎರಡನ್ನೂ ಹಾಕಿ ಒಣಮೆಣ್ಸಿನ್ಕಾಯಿ ಒಂದೆರಡು ಹಾಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡೂ ಎಷ್ಟೆಷ್ಟು ಬೇಕು ನಿಮಗೆ ಕ್ವಾಂಟಿಟಿ. ಒಬ್ಬೊಬ್ಬರು ಕಡಲೆ ಬೀಜ ಜಾಸ್ತಿ ತಿನ್ನಲ್ಲ, ಹಂಗಾಗಿ ನೋಡಿಕೊಂಡು ನಿಮ್ಮ ಕ್ವಾಂಟಿಟಿಗೆ ತಕ್ಕನಾಗಿ ಹಾಕೊಳ್ಳಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಬೇಕು, ಕ್ರಿಸ್ಪಿ ಆಗಬೇಕು, ಆ ಥರ ಫ್ರೈ ಮಾಡ್ಕೊಂಡು ಇದಕ್ಕೂ ಸ್ವಲ್ಪ ಹಿಂಗು ಮತ್ತು ಸ್ವಲ್ಪ ಸಾಲ್ಟು, ಅರಿಶಿನ ಪುಡಿ ಮೂರನ್ನು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ಕೊಂಡು ಹಾಕೊಳ್ಳಿ ಉಪ್ಪನ್ನ, ಯಾಕಂದರೆ ನಾವು ಹುಳಿಗೆ ಹಾಕಿರ್ತೀವಲ್ವ ಹುಣಸೆ ಹುಳಿಗೆ, ಹಂಗಾಗಿ ನೋಡ್ಕೊಂಡು ಉಪ್ಪನ್ನ ಹಾಕೊಳ್ಳಿ. ಮತ್ತು ಇದು ಫ್ರೈ ಆಗಿದೆ ಇವಾಗ ಕಡಲೆಬೇಳೆ. ಮತ್ತು ನೋಡಿ ಇದೂ ಕುದೀತಾ ಇದೆ ಹುಣಸೆ ಹುಳಿ. ಇದಕ್ಕೆ ಸ್ವಲ್ಪ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಲ್ಲ, ಆ ಪೌಡರ್ನ ಹಾಕ್ತಾಯಿದ್ದೀನಿ. ಇದನ್ನೇನು ಜಾಸ್ತಿ ಎಣ್ಣೆಲಿ ಫ್ರೈ ಮಾಡೋದು ಬೇಡ, ಎಲ್ಲನೂ ನಾವು ಆಲ್ಮೋಸ್ಟ್ ಫ್ರೈ ಮಾಡೇ ಹಾಕಿದ್ದೀವಲ್ವ, ಯಾವುದು ಹಸಿ ಇರಲ್ಲ. ಹಂಗಾಗಿ ನೀವು ಎಣ್ಣೆಲಿ ಸ್ವಲ್ಪ ಒಂದೆರಡು ಸೆಕೆಂಡ್ ಹಿಂಗೆ ಕೈ ಆಡಿಸ್ಬಿಟ್ಟು ಎಣ್ಣೆಯಲ್ಲೇ ಇಟ್ಕೊಳ್ಳುತ್ತಲ್ವ, ಆವಾಗ ಹುಣಸೆ ಹುಳಿನ ತೆಗೆದು ಇದಕ್ಕೆ ಶಿಫ್ಟ್ ಮಾಡಿಬಿಡೋದು. ನಿಜವಾಗ್ಲೂ ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ ಗೊತ್ತಾ ಈ ಗೊಜ್ಜು. ನೀವು ಆಲ್ಮೋಸ್ಟ್ ಒಂದು ವೀಕ್ ಇಟ್ಕೊಂಡು ಹೊರಗಡೆನೇ ಇಟ್ಕೊಂಡು ತಿನ್ಬೋದು. ಹುಣಸೆ ಹಣ್ಣನ್ನ ಚೆನ್ನಾಗಿ ಕುದಿಸಿದ್ರೆ ನೀವು ಹೊರಗಡೆನೇ ಇಟ್ಕೊಂಡು ತಿನ್ಬೋದು, ಒನ್ ವೀಕ್ವರೆಗೂ ಇರುತ್ತೆ. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ನಿಜವಾಗ್ಲೂ ಎಲ್ಲರೂ ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ ಅಂತ. ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿ ಬರ್ತಿತ್ತು. ನಾನು ಟೇಸ್ಟ್ ಮಾಡೋಂಗಿಲ್ವಲ್ಲ, ಹಂಗಾಗಿ ಮಾಡಲಿಲ್ಲ ನಾನು. ನೋಡಿ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಬಟ್ ಇವಾಗಲೇ ಯೂಸ್ ಮಾಡ್ತೀನಿ ಅಂದರೆ ಹಾಕೋಬೋದು. ನಾನಿಲ್ಲಿ ಒಣಕೊಬ್ಬರಿ ಹಾಕ್ತಾಯಿದ್ದೀನಿ. ಒಣಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಹಾಗಾಗಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಅನ್ನ ಕಲಿಸ್ತೀರಲ್ಲ, ಅನ್ನಕ್ಕೆ ಗೊಜ್ಜು ಹಾಕ್ಬಿಟ್ಟು ಕಲಿಸ್ತೀರಲ್ಲ, ಆ ಟೈಮಲ್ಲಿ ನೀವು ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಅದು ಫ್ಲೇವರು. ನಾನು ಎರಡು ದಿನ ಇಡೋದ್ರಿಂದ ಗೊಜ್ಜನ್ನ ಹಾಕ್ತಾಯಿಲ್ಲ. ಅನ್ನಕ್ಕೆ ಬೇಕಾದರೆ ಮಿಕ್ಸ್ ಮಾಡ್ಕೋಬೇಕಾದ್ರೆ ಹಾಕ್ಬೋದು. ನಾನಿವಾಗ ಹಾಕಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಕಲರು ಅಷ್ಟೇ, ಟೇಸ್ಟು ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲರೂ ಟೇಸ್ಟ್ ಮಾಡಿದ್ರು. ಇದನ್ನೆಲ್ಲ ಮುಗಿಸ್ಕೊಂಡು ತಿಂಡಿ ಮುಗಿಸ್ಕೊಂಡ್ರು ಹೊರಗಡೆ ಹೊರಟ್ವಿ. ನೋಡಿ ಇದು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ. ಸೊ ನಮಗಿಲ್ಲಿ ಇವತ್ತು ಹತ್ತು ಮತ್ತು ಹನ್ನೊಂದನೇ ತಾರೀಕು ಈವೆಂಟ್ ಇದೆ, ಅಂದರೆ ಫ್ಲವರ್ ಡೆಕೋರೇಷನ್ದು. ಹಾಗಾಗಿ ಇದು ಆರ್ಡ್ರ್ ಒಪ್ಕೊಳ್ಳೋಕ್ಕೆ ಅಂತ ಬಂದಿದ್ವಿ ಇಲ್ಲಿಗೆ. ಸ್ವಲ್ಪ ಮಾತಾಡೋದಿತ್ತು, ಹಾಗಾಗಿ ಆರ್ಡ್ರೆಲ್ಲ ಆಗಿದೆ, ಮಾತಾಡೋದಿತ್ತು. ತ್ರೀ ಟು ಫೋರ್ ಇಯರ್ಸಿಂದ ನಾವೇ ಮಾಡ್ತಾ ಇರೋದು. ಸ್ವಲ್ಪ ಮಾತಾಡೋದಿತ್ತು ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡಿ ಇದು ಗರ್ಭಗುಡಿ, ಅಡಿಕೆ ಪಟ್ಟಿಲೇ ಮಾಡಿರೋದು. ಇಷ್ಟೇ ದೇವ್ ಗರ್ಭಗುಡಿ ಇರೋದು ಇಲ್ಲಿ. ತುಂಬ ಪವರ್ಫುಲ್ ದೇವರು, ಎಲ್ಲ ಕಡೆ ಕೇಳಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ಪೇಂಟ್ ಎಲ್ಲ ವರ್ಷ ವರ್ಷವೂ ಮಾಡ್ತಾರೆ ಇಲ್ಲಿ ಪೇಂಟ್ನ. ಆಲ್ಮೋಸ್ಟ್ ಎಲ್ಲ ಪೇಂಟ್ ಎಲ್ಲ ಮುಗಿಸಿದ್ರು. ನೋಡಿ, ಇವಾಗ ಗರ್ಭಗುಡಿಯಿಂದ ಪಕ್ಕದಲ್ಲಿ ಒಂದು ಮನೆ ಇದೆ, ಅಲ್ಲಿಗೆ ದೇವ್ರನ್ನ ಶಿಫ್ಟ್ ಮಾಡಿದ್ದಾರೆ. ಜಾತ್ರೆಗೆಲ್ಲ ರೆಡಿ ಮಾಡ್ತಿದ್ದಾರಲ್ವ, ಹಾಗಾಗಿ ದೃಷ್ಟಿ ಎಲ್ಲ ತೆಗಿ ತೆಗೆದ್ಕೊಂತಾರಂತ ಅವರೇನೆ. ನನಗಿದ್ರ ಬಗ್ಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ ನಿಜವಾಗ್ಲೂ. ದೃಷ್ಟಿ ಎಲ್ಲ ತೆಗಿತಾ ಇದ್ರಲ್ಲಿ ಅದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನಿಮಗೆ. ಮತ್ತು ಇಲ್ಲಿ ಇಲ್ಲಿ ಹೋದರೆ ಎಲ್ರಿಗೂ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ತುಂಬ ಪವರ್ಫುಲ್ ದೇವರಂತೆ. ಲಾಸ್ಟ್ ಇಯರು ನಾವೇ ಮಾಡಿದ್ದು, ಅದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನಾನು ನಿಮಗೆ ನೋಡಿ. ಇದು ಲಾಸ್ಟ್ ಇಯರ್ ಮಾಡಿದ್ದು ಡೆಕೋರೇಷನು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕಿಂತ ಲಾಸ್ಟ್ ಇಯರ್ ಫ್ರೂಟ್ಸಲ್ಲಿ ಮಾಡಿದ್ವಿ, ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು ಅದೂ. ಇದು ಲಾಸ್ಟ್ ಇಯರ್ದು, ಈ ವರ್ಷ ಇದಕ್ಕೂ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ಆ ಕಡೆ ಇದ್ದೀರಾ ಬಂದು ಭಾಗವಹಿಸ್ಬೋದು. ತುಂಬ ಚೆನ್ನಾಗಾಯಿತು, ಹಾಡೆಲ್ಲ ಒಪ್ಕೊಂಡು ಬಂದ್ವಿ. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಬ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you so much.